ಪ್ರಿಯ ವೀಕ್ಷಕರೇ, ಮಹಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಘಟನಟ್ಟಿ ಇಂಡಿ ತಾಲೂಕಿನ ಶ್ರೀ ಕ್ಷೇತ್ರ ಇಂಚಗೇರಿ ಮಠದಲ್ಲಿ ಪ್ರತಿ ವರ್ಷ ನಡೆಯುವ ಬಾಹು ಸಾಹೇಬ್ ಮಹಾರಾಜ, ಗಿರಿಮಲ್ಲೇಶ್ವರ್, ಗುರುಪುತ್ರೇಶ್ವರ್ ಹಾಗೂ ಜಗನ್ನಾಥ್ ಮಹಾರಾಜ ಪುಣ್ಯತಿಥಿ ಅಂಗವಾಗಿ ಪುಣ್ಯತಿಥಿ ಸಪ್ತಾಹ ನಡೆಯಲಿದ್ದು, ಇದರ ಅಂಗವಾಗಿ ಜರಳಿ ಗ್ರಾಮದ ಇಂಚಗೇರಿ ಮಠದ ತನಕ ದಂಡಿ ಪಲ್ಲಕ್ಕಿ ಪಾದಯಾತ್ರೆ ಕೈಗೊಳ್ಳಲಾಗಿತ್ತು. ಗ್ರಾಮದಲ್ಲಿ ವಾಸ್ತವ್ಯ ಹೂಡಿ ಪುರಾಣ ಪ್ರವಚನಗಳೊಂದಿಗೆ ಕಾರ್ಯಕ್ರಮ ನಡೆಸಿದರು. ಜೊತೆಗೆ ಇಂಚಗೇರಿ ಭಕ್ತರಾದ ಅಶೋಕ್ ಗನು ಜಾಧವ್ ಇವರ ಮನೆಯಲ್ಲಿ ಇಂಚಗೇರಿ ಸಂಪ್ರದಾಯದ ಗುರು ಬಂಧುಗಳ ಇವರಿಂದ ನೆರವೇರಿಸಿದ ಕಾರ್ಯಕ್ರಮದಲ್ಲಿ ಶ್ರೀ ಶಿವಲಿಂಗ ಮಹಾರಾಜರು, ಮುಗಳಿ ಯಲ್ಲಪ್ಪ ಮಹಾರಾಜರು, ಇನ್ನುಳಿದ ಅನೇಕ ಇಂಚಗೇರಿ ಸಂಪ್ರದಾಯದ ಬಂಧುಗಳು ಭಾಗವಹಿಸಿದರು. ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಹಾಗೆ ದ್ರಾಕ್ಷಿಬನ ಉದ್ಘಾಟನೆ ಮಾಡಿದರು. ವರದಿಗಾರರು ಪರಶುರಾಮ ಮುರಗುಂಡಿ.